ನೋಡ್ರಿ ಇಲ್ಲಿ ಆಯಿ ರೊಟ್ಟಿ ಬಲಿತಾರೆ, ಅಲ್ಲಿ ಮಮ್ಮಿ ಇದು ಮಾಡ್ಲತ್ತ ಬಾಂಡೆ ತಿಕ್ಲತ್ತ, ಅಲ್ಲಿ ಸಿಸ್ಟರ್ ಹೋಮ್ವರ್ಕ್ ಬರ್ಲಿತ್ತಾರ್ರಿ, ಅತ್ತಿ ಬ್ಯಾಸ್ ಮಾಡ್ಲತ್ತಾರ್ರಿ.
ನಾ ಈಗ ಸೂರಜ್ ಹೊಂಟ ನಾನು.
ಇನ್ನ ಈ ಸೂರ್ಯ ಹೊಂಟಾನ. ಈ ಸದ ಸೂರ್ಯ ಹೊಂಟಾನ್ರಿ. ಈ ಸದ ಸಿಸ್ಟರ್ ಹೋಮ್ವರ್ಕ್ ಬರ್ಲತ್ತಾರ್ರಿ. ಅತ್ತಿ
ನಾ ಅಲ್ಲಿ ಮಾರಿ ತಕೊಳಕ್ ಇಲ್ಲಿ ಬರಕ್ ಮಾಡ್ರಿ.
ಮಾರಿ ಅತ್ತಿ. ಈ ಸಲ ಪಪ್ಪ ಹೊಂಟಾನ್ರಿ, ನಿಂಬಿಕೆ ಡಾಗ ತೊಗೊಂಡು ಹೋಗಿ
ನಿಂಬಿಕೆ ಡಾನ್ ತೊಗೊಂಡ ಹೊಳ್ಳಿ ಬಂದತ್ತೇವದು.
ಬಂದ್ರಿ. ನಮ್ಮ ಮನೆ ಪ್ರತಿದಿನ ರೊಟ್ಟಿನೇ ಮಾಡ್ತಾರ್ರಿ. ಇಲ್ಲಿ ಊಟಿಲ್ರಿ. ಮಮ್ಮಿ ಅತ್ತೆ ಏನ್ ಮಾಡತ್ತ ಹೊರಗೆ ನೋಡ್ಕೊಂಡ್ ಬರಂಬರ್ರಿ. ಏನ್ ಮಾಡ್ಲತ್ತಿ ಅತ್ತಿ?
ನಾವು ಅವಳಿಕಾಯಿ ಕಟ್ ಮಾಡತ್ತೀವಿ ಪಲ್ಯ ಮಾಡಕ್. ನಿನ್ನೆ ಹರಿದು ಎಲ್ಲ ಇಟ್ಟಿದ್ವಲ್ಲ.
ಓ, ಅಲ್ಲಿ ಹಚ್ಚಿಟ್ಟಿ ನಾವು ಟೂಬ.
ಅಲ್ಲ ಏ ಅಲ್ಲಿ ಇಲ್ಲಿ ಕೊಟ್ಟು ಹೋಗ್ಲೇನ ತಿಕ್ಕಿಡ್ತಾ ಅಲ್ಲಿ ಜಳಕ ಮಾಡಿ ಬಾ.
ಅಲ್ಲಿ ಬ್ರಷಿಗೆ ಟೂಬ್ ಹಚ್ಚಿಟ್ಟಿನಿ, ತಿಕ್ಕೊಂಡು ಬಡಾಕ.
ಕುಮ್ಮಿ, ಏ ಹಾಲು ಕೊಟ್ಟು ಹೋಗೋಲ್ಲ, ತಿಕ್ಕಿಡ್ತಾ ನೀ ಬರ ಜಳಕ ಮಾಡಿ ಬಾ.
ಮಮ್ಮಿ ಏನ್ ಮಾಡಕತ್ತೀರಿ? ಬೊಳ್ಳವಳೆ.
ನೋಡ್ರಿ, ಮೆಕ್ಕಿಕಾಯಿ ಚಟ್ನಿ ಕುಟ್ಟಾಕತ್ತೀನಿ. ನನ್ನ ಫೇವ್ರೇಟ್ ಇದು ಮೆಕ್ಕಿಕಾಯಿ ಚಟ್ನಿ. ನಿಮ್ಗೆ ಯಾರಿಗೆಲ್ಲ ಮೆಕ್ಕಿಕಾಯಿ ಚಟ್ನಿ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಏನಪ್ಪ ಅಂದ್ರೆ ಉತ್ತರ ಕರ್ನಾಟಕದವ್ರು ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ ಮೆಕ್ಕಿನಕಾಯಿ ಚಟ್ನಿ. ಮತ್ತು ಉತ್ತರ ಕರ್ನಾಟಕದಾಗ ಮಾಡೇ ಮಾಡ್ತಾರೆ, ಗೊತ್ತಿರ್ತೈತಿ. ಬೇರೆ ಕಡೆ ಇದ್ದವ್ರಿಗೆ ಮೆಕ್ಕಿಕಾಯಿ ಏನಂದ್ರೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಿರಿ, ನಾನು ಅದು ನಿಮ್ಗೆ ಏನು ಅಂತ ತೋರಿಸ್ತೀನಿ. ಮತ್ತು ಇದರಲ್ಲೇ ಒಂದು ಫೋಟೋ ಹಾಕಿರ್ತೀನಿ ಮೆಕ್ಕಿಕಾಯಿ ನೋಡಕತ್ರಿ. ಮೆಕ್ಕಿಕಾಯಿ ಚಟ್ನಿ ಸೂಪರಾಗಿರ್ತೈತಿ ಇದು ಜೋಳದ ರೊಟ್ಟಿ ಸಂಗಟ. ಇವತ್ತಿನ ಅಡುಗೆ ಏನೇನದ ಅಂತ ತೋರಿಸ್ತೀನಿ ನಿಮ್ಗೆ. ಇದು ಏನು ಅರ್ಧಂಬರ್ಧ ಕುಟ್ಟಿನಿ, ಪೂರ್ತಿಯಾಗಿ ಕುಟ್ಟಿ ತೋರಿಸ್ತೀನಿ. ಅದ್ರಾಗ ಕಲ್ಲ ಕುಟ್ಟಿರುವಂಥ ಮೆಕ್ಕಿಕಾಯಿ ಚಟ್ನಿ ಭಾಳ ರುಚಿ ಇರ್ತದೆ, ತಿನ್ನಕ್ಕೆ ಭಾಳ ಟೇಸ್ಟ್ ಇರ್ತದೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು.
ಇದು ಹುಳಿ ಹುಳಿ ಖಾರ ಖಾರವಾಗಿ ಸೂಪರಾಗಿರ್ತದೆ ಮೆಕ್ಕೆಕಾಯಿ ಚಟ್ನಿ. ನನಗಂತೂ ತುಂಬಾ ಇಷ್ಟ ರೀ. ಈಗ ಅಂತಲ್ಲ, ಇದು ಸಣ್ಣಕ್ಕಿದ್ದಾಗಿಂದ ಭಾಳ ಇಷ್ಟ. ಎರಡೇ ಸಿಗಲಿ ಮೂರೇ ಸಿಗಲಿ ತೊಗೊಂಬಂದು ಈ ಥರ ಚಟ್ನಿ ಕುಟ್ಕೊಂಡು ತಿನ್ನೋ ಅಭ್ಯಾಸ ನನಗೆ. ಮತ್ತು ಇದು ಕೂಡ ಅಷ್ಟೇ, ನಾಲ್ಕೇ ಇದ್ದು ಸಣ್ಣ ಇಟೀಟೆ ಇಟೀಟೆ ನಾಲ್ಕೇ ಇದ್ದು ಅದಕ್ಕೊಂದು ಈರುಳ್ಳಿ ಹಾಕಿ ಕುಟ್ಟೀನಿ. ಇಷ್ಟ ಆಗೈತ್ರಿ ಇದು, ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಮತ್ತು ಏನಂದ್ರೆ ನೋಡ್ರಿ, ಹಳ್ಳಾಗಿದ್ರೆ ಈ ಥರದ ಊಟ ಎಲ್ಲ ಸಿಗ್ತೈತಿ. ಆಮೇಲೆ ಸ್ವಲ್ಪ ಆದರೂ ನಮ್ಗೆ ಆರೋಗ್ಯಕ್ಕೆ ಒಳ್ಳೆ ಊಟ ಸಿಗ್ತದಂತಾನೆ ಹೇಳ್ಬೋದು ಇಲ್ಲಿ ಹಳ್ಳ್ಯಾಗ. ಏನಂದ್ರೆ ಇದು ನಾಟಿ, ನಾವು ಜವಾರಿ ಅಂತ ಹೇಳ್ತೀವಿ. ಇದು ಜವಾರಿ ಮೆಕ್ಕೆಕಾಯಿ ಚಟ್ನಿ. ಜವಾರಿ ಮೆಕ್ಕೆಕಾಯಿ ಚಟ್ನಿ ಅಂದ್ರೆ ಇದಕ್ಕೆ ಎಣ್ಣೆ ಪುಡಿ ಗೊಬ್ಬರ ಏನಂದ್ರೆ ಏನೂ ಹಾಕಿರಲ್ಲ. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಕೆಮಿಕಲ್ ಅನ್ನೋದು ಸ್ವಲ್ಪ ಕೂಡ ಇದ್ರಾಗ ಮಿಕ್ಸ್ ಇರಲ್ಲ. ಹಾಗಾಗಿ ಇದರಿಂದ ಏನಂದ್ರೂ ಏನು ಕಾಯಿಲೆ ಇರಲ್ಲ. ಚಳಿ ಜ್ವರ ಬಂದಾಗ ಕೂಡ ಇದನ್ನ ಚಟ್ನಿ ಕುಟ್ಕೊಂಡು ತಿಂದ್ರೆ ಬಾಯಿಗೆ ರುಚಿ ಬರ್ತೈತಿ. ಹಂಗೆ ನಾವು ಸಣ್ಣವರಿದ್ದಾಗ ನಮ್ಮ ಹೊಲದ ಹತ್ರ ಒಬ್ರು ಆಯಿ ಇದ್ರು, ಅವರು ನಮ್ಗೆ ಏನಾರು ಸ್ವಲ್ಪ ಹುಷಾರಿಲ್ಲ ಅಂತಂದಾಗ, ಏ ನೀನು ಹುಚ್ಚಿ ಚಟ್ನಿ ಮಾಡ್ಕೊಂಡು ತಿನ್ನು ಜಲ್ದಿ ಆರಾಮಾತು ಅಂತಂತಿದ್ರು. ಹಂಗೆ ಇದು ಬಾಯಿ ಕೂಡ ಭಾಳ ರುಚಿ ಕೊಡ್ತೈತಿ, ಸೂಪರಾಗಿರ್ತದೆ. ಏನು ಮಾಡತ್ತೀವಿ ನಾವು ಮಾತಾಡೋದು ತೊಗೊಂಡು ಕೇಳಿಸ್ಕೊಳಕತ್ತೀವಿ ನೋಡ್ರಿ. ಇದು ಮಸ್ತಾಗಿರ್ತೈತಿ ಚಟ್ನಿ ಅಂತೂ, ನನಗಂತೂ ಭಾರಿ ಇಷ್ಟ. ನಿಮ್ಗೆ ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಿನಗೆ ಇಷ್ಟ ಏನು? ಹ್ಞೂ ಅನ್ನು, ಇಲ್ಲ ಹ್ಞೂ ಅನ್ನು. ಹ್ಞೂ ರೀ. ಓಕೆ, ಮತ್ತು ನಿಮ್ಗೆ ಅಡುಗೆ ಏನೆಲ್ಲ ರೆಡಿ ಆಗೈತಿ, ಯಾರು ಏನೇನು ಮಾಡತ್ತಾರಂತ ತೋರಿಸ್ತೀನಿ. ಪಿಯ ವಿಡಿಯೋ ಮಾಡೋಣ, ಪಿಯ ಎಲ್ಲ ಓಡ್ ಹೋಗ್ಬಿಟ್ಟಾಳ ರಾಯಿ ಸಂಗಟ. ಇವತ್ತಿನ ಅಡುಗೆ ನೋಡ್ರಿ, ಅವ್ರಿಕಾಯಿ ಪಲ್ಯ. ಉದುರು ಬೇಕಂದ್ರೆ ಹಾಗಾಗಿ ಉದುರು ಮಾಡಿದೆ. ಮತ್ತು ಶೇಂಗದ ಖಾರಬಾಳೆ ಅಂತೂ ಪಕ್ಕ ಬೇಕೇ ಬೇಕು. ಇದು ನೈಟ್ ಮಾಡಿರೋದು, ಇನ್ನೂ ಮಾಡಿಲ್ಲ. ಇವತ್ತು ಶೇಂಗದ ಖಾರಬಾಳೆ ಮಾಡಲ್ಲ, ಬ್ಯಾಳಿ ಸಾರು ಮಾಡಿ ಮುದ್ದೆ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಇವತ್ತು ಚಪಾತಿ ಮತ್ತು ಪಲ್ಯ ಒಯ್ಲಿಲ್ಲ ಕುಮ್ಮೆ, ಅವಲಕ್ಕಿ ಬೇಕಂದ, ಹಾಗಾಗಿ ಅವನಿಗೆ ಸ್ವಲ್ಪ ಅವಲಕ್ಕಿ ಮಾಡಿ ಕಟ್ಟಿವಿ. ಇದು ಪ್ರಿಯಾಗಿಟ್ಟಿವಿ. ಮತ್ತು ಮೆಕ್ಕಿಕಾಯಿ ಚಟ್ನಿ ರೆಡಿ ಐತೆ ನೋಡ್ರಿ. ಓಕೆ, ಮತ್ತು ಈ ಕಡೆ ಬಂದ್ರೆ ಇಲ್ಲಿ ಹಾಲು, ರೊಟ್ಟಿ. ಈಗ ಅರ್ಧ ರೊಟ್ಟಿ ಮಾಡಿ ಇಟ್ಟು ಹೋಗಳ ಹೂವು ನೋಡ್ರಿ, ಅಷ್ಟಕ್ಕೊಂದು ರೊಟ್ಟಿ ಚಪಾತಿ ಅದಾವು. ಈ ಸದ್ದ ಮತ್ತೆ ವೈನಿ ರೊಟ್ಟಿ ಮಾಡಾತ್ತಾರಿ ಹೊರಗೆ.
ಅಂದ್ರೆ ನಡೀತದೆ ಹಿಂಗೆ ಆಗ್ತದೆ.
ಇವರು ಮಠಕ್ಕೆ ಕೊಡ್ಲಕ್ಕ ತಳು ರೊಟ್ಟಿ ಮಾಡಿ ಹಾಕಕತ್ತಾರ ನೋಡ್ರಿ. ಎಷ್ಟು ಕೊಡ್ತೀರಿ ಮಠಕ್ಕೆ ರೊಟ್ಟಿ? 25? ಒಂದು 25 ರೊಟ್ಟಿ ಅವಾಗ ಅವಾಗ ಮಾಡಿ ಕೊಡ್ತಿರ್ತಾರೆ ಹಾಗೆ. ಸಿದ್ದಪ್ಪ ಮುತ್ತನ ದಾಸೋಹ ಕೊಡ್ತಾರೆ ಇವ್ರು ರೊಟ್ಟಿ ಒಯ್ದು. ಜಾತ್ರೆ ಟೈಮ್ದಾಗೂ ಮಾಡಿಕೊಡ್ತಾರೆ, ಖುಲ್ಲಾ ಟೈಮ್ದಾಗೂ ಮಾಡಿಕೊಡ್ತಾರೆ. ಮತ್ತು ಬಿ
ಮತ್ತೆ
ಇವತ್ತೇನು ಜಳಕ ಮಾಡದ? ಇಬ್ರು ಇಟ್ಟೆ ಇರೋದ, ಟೈಮ್ 10 ಆಗ್ಯದ.
ನೀರು ತುಂಬ.
ನೀ ನೀರು ತುಂಬಪ್ಪ, ನಾ ಜಳಕ ಮಾಡ್ತ. ಓಯ್ ಉಡಾಳ, ಉಡಾಣ ಇಲ್ಲ ಪಡಾಣ ಇಲ್ಲ, ನಾ ಹೋಗ್ತೀನಿ.
ನೋಡತ್ತ ನೋಡತ್ತ.
ಹಾಯ್ ಹೇಳು. ಉಡಾಳ ಅಂತ ಹೆಸರಿಟ್ಟಪ್ಪ PM. ನಮ್ದು ಉಡಾಳ ನಾಯಿ ಇದು. ಏಯ್
ಕಡೆ ಕಡೆ ಕಡೆ.
ಹ್ಞೂ, ಊಟ ಇಲ್ಲ ಏನಿಲ್ಲ, ಹಾಗೆ ಹೋಯ್ತು ನಾವು ಪೋರಿ.
ನೋಡ್ಲತ್ತ ನೋಡ್ಲತ್ತ.
ಏ ಅಣ್ಣ, ಹಾಂ ಇಲ್ಲ ಬಾ ಇಲ್ಲ ಒಂದು.
ರಾಶಿ ಮಾಡ್ತದೆ ನೋಡೊಂಬರಿ. ರಾಶಿ ಮಾಡ್ಬೇಕು ಜಾನು ಒಂದಿಲ್ಲ, ಅಕ್ಕಿನೂ ಒಂದಿಲ್ಲ.
ಬರ್ರಿ, ಮುದ್ದೆ ಮಾಡಾಕತ್ತೀನಿ. ಇಷ್ಟೊತ್ತು ಸಾಂಬಾರು ಆಯಿತು ನೋಡ್ರಿ. ಸಾರು ಬೇಳೆ ಸಾರು, ನುಗ್ಗೆಕಾಯಿ ಸೊಪ್ಪು ಹಾಕಿ, ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಮಾಡೀನಿ. ಚಮಚ ಇತ್ತಲ್ಲ ಇಲ್ಲಿ. ನುಗ್ಗೆಕಾಯಿ ಹಾಕಿ ತೊಗರಿಬೇಳೆ ಹಾಕಿ ಸಾರು ಮಾಡೀನಿ. ಇಲ್ಲಿ ಮುದ್ದೆ ಮಾಡಾಕತ್ತೀನಿ ನೋಡ್ರಿ. ನೀವು ಮುದ್ದೆ ಕಟ್ಟಬೇಕು. ಯಪ್ಪ ಆಗೋವಲ್ದು ನನಗೆ, ಗಟ್ಟಿ ಗಟ್ಟಿ ಆಗ್ಬಿಟ್ಟೈತಿ, ಮುಗ್ಸಾಕ ಆಗೋವಲ್ದು. ಇಷ್ಟೇ ಗಟ್ಟಿ ಇರ್ತೈತಿ, ಆದ್ರೆ ನನಗೆ ಮುಗ್ಸಕ್ಕೆ ಆಗಲಾಗೈತೆ ಅಷ್ಟೇ. ಈ ಸದ್ಯ ಏನು ಮಾಡ್ತೀನಿ ಅಂದ್ರೆ ಒಂದು ಕಾಟನ್ ಅರ್ಬಿ ತೊಯ್ಸ್ಬಿಟ್ಟು ಅದ್ರ ಹಾಕಿ ಉಜ್ಬಿಟ್ಟು ಉಂಡೆ ಕಟ್ಟಿಡ್ತೀನಿ, ಮುದ್ದೆ ಕಟ್ಟಿಡ್ತೀನಿ.
ಮತ್ತೆ ದೊಡ್ಡ ದೊಡ್ಡ ಬರತ್ತಿ.
ಯವ್ವ ಒಬ್ಬೊಬ್ರು ತಿನ್ನೋದು ನೋಡ್ಬಿಟ್ರೆ ಗಾಬರಿ ಆಯ್ತೀನಿ. ಇದನ್ನ ಈಗ ಒಟ್ಟು ನಾದಿದ್ನಲ್ಲ, ಅದು ಒಟ್ಟು ಸೇರಿಸಿ ಒಬ್ಬರೇ ತಿಂತಾರ.
ಹಾಂ, ಆಡು ದೊಡ್ಡದು ಹೆಂಗೆ ಮಾಡ್ತಾರೆ ಅತ್ತಿ?
ತಿಂತಾರ, ಅಷ್ಟು ಪೂರ ಒಬ್ಬರೇ ತಿಂತಾರ. ನಾ ಎಷ್ಟು ಮಾಡೀನಿ ಇದ್ರಾಗ ಏಸು ಹೋಗುತ್ತಾವ, 3 ಇನ್ನು 2 ಆತಾವ, 6 6 ಮುದ್ದೆ ಸೇರಿ ಒಬ್ಬರೇ ತಿಂತಾರ. ಸಣ್ಣವ್ರಿಗೆ ಸಣ್ಣ, ದೊಡ್ಡವ್ರಿಗೆ ದೊಡ್ಡ. ಸಾಲಲ್ಲಿ ಇದು ಪುಟ್ಟಿ ಬೇರೆ ಬೊಗ್ಗಣಿನೇ ತಗೋ.
ಮತ್ತೆ ನಾ ಹೇಳಿದಲ್ಲ ಅತ್ತಿ ಆಗಳೇನೆ.
ಕಿತ್ತ.
ನಮ್ಮತ್ತಿ ಬೋಗಣೆಗೆ ಇಡಬೇಡ, ಈ ಇದ್ರಾಗ ಇಡಬೇಡ, ಇದ್ರಾಗ ಇಡ ಅಂತ ಇಟ್ಟಿಲ್ಲ ಆಗಳೇ.
ಅದ್ರಾಗ ಇಟ್ಬಿಡು. ಮುದ್ದೆ ರೆಡಿ ಅದು ನೋಡ್ರಿ.
ಎಷ್ಟು ಜಿಗಿಯವ ಅತ್ತಿವು, ಎಷ್ಟು ಜಿಗಿಯವ, ಅಲ್ಲಿ ಹಿಡಿಸಲೇ ಆಗ್ಯಾವ ನೋಡು. ಬರ್ರಿ ಸದ್ದ ಅತ್ತಿ ಬಳಿ ಹೋಗೋಣ್ರಿ. ರಾಶಿ ಆಗ್ಯದ್ರಿ ಸದ್ದ, ಹೋಗೊಂಬರ್ರಿ. ನೋಡ್ರಿ ಸದ್ದ ಅತ್ತಿ ಬಳಿ ಹೋಗೊಂಬರ್ರಿ. ರಾಶಿ ಮಾಡ್ಲತ್ತಾಳ್ರಿ ಅತ್ತಿ, ಸದ್ದ ಆಗ್ಯದ್ರಿ ನೋಡ್ರಿ. ಸದ್ದ ಅತ್ತಿ ನೋಡೊಂಬರ್ರಿ. ಚಪ್ಪಲ.
ಹೊಳ್ಳಿ ಬರ್ತದ, ಹೊಟ್ಟೆ ಉಬ್ಲಿಕತ್ತದ.
ಅತ್ತೆ.
ಮಾಡೋದು ತಂದು ಇಟ್ಲಿಲ್ಲ ಅತ್ತಿ ಕತ್ತಿ. ಹೇ ಹಾಯ್.
ನಾವೇ ತೋರ್ಕೊಂಡು.
ಆ ಮತ್ತ ಒಬ್ನೇ ಬಂದೆ?
ಏ, ಅಲ್ಲಿ ಎರಡು ಹಾವು ಹೊಡ್ದ ನಿಮ್ಮ ಪಪ್ಪ.
ಪಪ್ಪ ಹೊಡ್ದನ.
ಯಾರ್ ಕರ್ಕೊಂಡ್ ಬಂದ್ರ ನಿಂಗ? ಒಬ್ನೇ?
ಯಾವ ರಾಜಭವನ ಯಾವ
ಒಬ್ನೇ ಅಂತ ಹೇಳ್ತಾನ ಅಲ್ಲೇ.
ರಾಗನವನ ಯಾವ?
ಎಲ್ಲಿ ವಿಡಿಯೋ ಮಾಡೋದು? ಮೆಕ್ಕೆಜೋಳದಾಗ? ಮೊಬೈಲ್ ಒಳಗಿಡು. ಇದ್ರಾಗ, ಮೆಕ್ಕೆಜೋಳನಾಗ.
ಅಮ್ಮಿ, ನಾಗನವನ ಯಾವ?
ನಂಗೆ ಗೊತ್ತಿಲ್ಲ.
ಅಲ್ಲಿ ಹಾವು ಅದಾವ ನೋಡ್ಬು.
ಹೌದು, ನೋಡ್ರಿ, ಮೆಕ್ಕೆಜೋಳನಾಗ ಎರಡು ಹಾವು ಸಿಕ್ಕವ್ರಿ. ನೋಡಿಲ್ರಿ, ಮೆಕ್ಕೆಜೋಳನಾಗ ಎರಡು ಹಾವು ಸಿಕ್ಕವ್ರಿ. ಎರಡು ಅಂತವೆ ಅವ್ರಿ. ನೋಡ್ರಿ ಅಪ್ಪ,
ಮಮ್ಮಿ,
ಪೂರ ಅಲ್ಲಿ ಹೋಗಿ ತೋರಿಸ್ತಾ ಕುಡಿಲಿ ಹೋಗ ಕಡೆ. ಏ ಬರೀ ಸುತ್ತ ಹೋಗೋಣ.
ಕೂಡ.
ಬಾರೋ ಬೇಗ.
ಮಮ್ಮಿ, ಮೆಕ್ಕೆಜೋಳದ ಸಿಕ್ಕವ.
ಇಲ್ಲ, ತುಂಬಾ ತುಂಬಲತ್ತಿದ್ದೇವಲ್ಲ.
ಏನ್ ತೊಗೊಂಬತ್ತೀರಿ?
ನಿಮ್ಮ ಅತ್ತಿ ಒಬ್ಬಾಕಿ ಮತ್ತೆ ಇವ್ರು ಯಾರು ಇಲ್ಲ.
ಇವ್ರೆ ನಾವೇನು ಹಂದಿ?
ಇದಕ್ಕೆ ತೆಗಿಯ ಮುಚ್ಚಳ ಮಾಡ್ತದ.
ನೋಡ್ದಿಲ್ಲಿ, ಮೆಕ್ಕೆತೆನೆ ಮೆಸರು ಮೆಕ್ಕೆತೆನೆದು ಕದಿ ಹೋಗ್ಯಾವ್ರಿ. ಬದಿ ತೋರ್ಸಂಬತ್ತಿ ನೋಡ್ರಿ, ಒಂದು ಬುಟ್ಟಾಗ್ಯಾವ್ರಿ, ಕದಿ ಯಾವ್ರಿ. ಈ ಸದ್ಯ ಎಲ್ಲರೂ ಕೂತ್ಕೊಂಡು ತೆಗಿಲಿರ್ತದೆ. ತೋರಿಸ್ಲಂತ ಬರ್. ಇಲ್ಲಿ ಸವ್ರಿ,
ಏನ್ ಲಕ್ಷ್ಮಿ?
ಇಲ್ಲಿ ಸವ್,
ನಾ ಎಲ್ಲರಿಗಿಂತ ಹೆಚ್ಚು ಮಾಡಿ.
ಇಲ್ಲಿ ಸವ್.
ಎತ್ತಲ್ಲ, ಎತ್ರಿ. ಎತ್ತಕ್ ಯಾರು ಬರ್ಬೇಕು? ತುಂಬಾ ಬರ್ತಿರ್ತ ಎತ್ರಿ.
ನೋಡ್ರಿ, ಮೆಕ್ಕೆತೆನೆ ರಾಶಿ ಮಾಡ್ಲತ್ತಾರ್ರಿ. ಈ ಸದ್ದ ಮುಖ ಹಾಕ್ಯಾರ್ರಿ, ಸದ್ ಹಾಕೋತಾರ್ರಿ. ನೋಡ್ರಿ, ರಾಶಿ ಮಾಡ್ಲತ್ತಾರ್ರಿ. ನಾ ಇದು ನೋಡ್ಬೇಕು. ಅದಲ್ರಿ ಇಲ್ಲಿ. ಹತ್ತು ಈಗ.
ಅದಕ್ಕಲ್ಲಿ ಕೇಳಿದ್ರೆ ಮತ್ತೆ ಯಾರಿಗೆ ಇಲ್ಲ, ನೀ ನೋಡ್ರಿ ಮತ್ತ ಇದು ಆದ್ರೆ ಬರ್ರಿ, ನಾ ಇಲ್ಲೇ.
ಇನ್ನೊಂದು
ಏ ಮಮ್ಮ, ಮಮ್ಮ, ಈ ಕಡೆ ನೋಡು.
ಇವರು ಮೂರು ಮಂದಿ ಇಲ್ಲ, ಈಗ ನಮಗೆ ಬರಬರಿ ಐತಿ ಬಿಡು, ಏನಿಲ್ಲ.
ಉಪ್ಪು ಹಾಕ್ಬೇಕಿಲ್ಲ ಬರ್ರಿ. ಉಪ್ಪು ಹಾಕಲ್ಲ ಅದಕ್ಕೆ. ಹಾಕಿನ ಕರೆನ ಕಮ್ಮಿ ಆಗ್ಯದನು, ಆದ್ರೆ ಹಾಕಲ್ಲ ಉಪ್ಪು. ಹಿಂಗ್ ಮಾಡಿ ತಿನ್ಬೇಕು. ಸಾಂಬಾರ್ ಫಸ್ಟ್ ಕೈಗೆ ಹಚ್ಕೊಂಡು ತಿನ್ಬೇಕು ನೀವು, ಇಲ್ಲ ಕೈ ಅಂಟ್ಕೊಂಡ್ಬಿಡ್ತು.
ಅದಕ್ಕೆಲ್ಲ ಪರ್ಮಿಷನ್ ಇರಬೇಕು.
ಚರ್ಗಿ ತರ.
ಲೈಟ್ ಹಾಕಿಲ್ಲಲ್ಲ.
ಇದು ಒಂದೊಂದ್ ತಿಂದ್ರೆ ಆಯ್ತು, ರಗಡೆ ಆಯ್ತು ನಮ್ಮ ಮಂದಿಗೆ.
ಬರ್ರಿ, ಮುದ್ದೆ ಊಟ ಮಾಡ ಬರ್ರಿ.
ಅಯ್ಯ, ಇವೇ ಕರ್ಗಡ ತಗ್ಲಿಕತ್ತೆ ಫೋಟೋ.
ಕರ್ಗಡ್ ಮಾಡಂಗಿಲ್ಲ ಆಯಿ.
ಉಪ್ಪ.
ಉಪ್ಪು ಹೊರಗಿಟ್ಟೇನಿ.
ಮೂಲಂಗಿ ತಗೋ.
ಐಕೊಂಡ್ರ ಈಚೆ ಕಡೆ ಒಂದ್ ಟೇಲರ್, ಆಚೆ ಕಡೆ ಒಂದ್ ಎರಡು ಟೇಲರ್ ಹೊಂಟವ.
ಅವ್ರ ರಾಶಿ ಏನ್ ಮಾಡಿದ್ರು? ಎರಡು ಟೇಲರ್ ಹೊಂಟ್ರ.
ಮಕ್ಕಳು ಇತ್ತದು ದೋನ್ಶೆ.
ಎರಡು ಟ್ರೈಲಿ ಅಂದ್ರೆ ಥೋಡೆ ಆಯ್ತು.
ದೋನ್ಶೆ ಕಟ್ಟ.